ಚಳ್ಳಕೆರೆ ನಗರದ ಕೋರ್ಟ್ ಆವರಣದಲ್ಲಿ ವಕೀಲರ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನದಂತೆ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಹಾಗೂ ಪತ್ರಿಕಾಂಗಗಳು ಸಮಾನ ರೀತಿಯಲ್ಲಿ ನಡೆದರೆ ಮಾತ್ರ ಜನಸಾಮಾನ್ಯರು ನೆಮ್ಮದಿಯಿಂದ ಇರಲು ಸಾಧ್ಯ. ಈ ಹಿನ್ನೆಲೆ ನ್ಯಾಯಾಂಗದಲ್ಲಿ ಇರುವಂತಹ ವಕೀಲರು ತಮ್ಮ ಕಕ್ಷಿದಾರರಿಗೆ ಸಾಧ್ಯವಾದಷ್ಟು ನ್ಯಾಯ ಒದಗಿಸಿಕೊಡಲು ಸಮರ್ಥರಾಗಬೇಕು. ಅಲ್ಲದೆ ಬಡವರ ಕಣ್ಣೀರು ಒರೆಸುವಂತಹ ವಕೀಲರಾಗಬೇಕು. ವಕೀಲರ ಸೇವೆ ನಮ್ಮ ಸಮಾಜಕ್ಕೆ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ನ್ಯಾಯ ಅನ್ನುವುದು ಯಾರ ಸ್ವತ್ತಲ್ಲ. ವರ್ಷಗಟ್ಟಲೆ ವ್ಯಾಜ್ಯದಿಂದ ಬಳಲುತ್ತಾ ಇರುವ ಕಕ್ಷಿದಾರರಿಗೆ ನ್ಯಾಯ ಕೊಡಿಸಿ ಅವರ ಜೀವನವನ್ನ ಹಸನಾಗಿಸಿ ಅಂದಾಗಲೇ ಮಾತ್ರ ನಮ್ಮ ಎಲ್ಲ ಸಮುದಾಯಗಳಿಗೆ ವಕೀಲರು ಮಾರ್ಗದರ್ಶಕರಾಗಲು ಸಾಧ್ಯ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ವಕೀಲ ಸಂಘದ ಅಧ್ಯಕ್ಷ ಕೆಎಂ ನಾಗರಾಜ್, ಹಿರಿಯ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಸಮೀರ್ ಪಿ ನಂದ್ಯಾಲ, ಪ್ರಧಾನ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಎಚ್ಆರ್ ಹೇಮಾ, ವಕೀಲರಾದ ಪಾಲಯ್ಯ, ಪ್ರಧಾನ ಕಾರ್ಯದರ್ಶಿ ಸಿದ್ದರಾಜು, ರಾಮಕೃಷ್ಣ ಟಿ ರುದ್ರಯ್ಯ, ಮಲ್ಲಿಕಾರ್ಜುನ್, ಬಾಲಕೃಷ್ಣ ಸ್ವಾಮಿ, ಹನುಮಂತರಾಯ, ಕುಮಾರ್, ಶ್ರೀನಿವಾಸ ಮೂರ್ತಿ, ಬೀರಪ್ಪ, ಪ್ರಕಾಶ್, ತಿಪ್ಪೇಸ್ವಾಮಿ, ಹನುಮಂತರಾಯ ಸೇರಿದಂತೆ ಅನೇಕ ವಕೀಲರ ವೃಂದದವರು ಹಾಜರಿದ್ದರು. Bureau report Mounesh Hajar, Prajapower TV, Challakere.
ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ಬೋದು, ಸಾಂಸ್ಕೃತಿಕ ನಾಯಕರಿರ್ಬೋದು, ಅವರೆಲ್ಲ ಈ ನಾಡಿಗೆ ಏನು ಸೇವೆಯನ್ನು ಸಲ್ಲಿಸಿದ್ದಾರೆ, ಅವರ ಜನ್ಮ ದಿನಾಂಕಗಳನ್ನು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಈ ದೇಶದ ಮೊಟ್ಟ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಜಯಂತಿಯನ್ನು, ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ. ಡಾಕ್ಟರ್ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ. ಅದೇ ರೀತಿಯಾಗಿ ನಾನು ಕಂಡಂಥ ಅತ್ಯಂತ ವಿಶ್ವೇಶ್ವರರು, ಚಾಣಾಕ್ಷ ಬುದ್ಧಿವಂತರು, ಬಹಳಷ್ಟು ಪ್ರಾಮಾಣಿಕರಾದಂಥ ಒಬ್ಬ ಇಂಜಿನಿಯರ್ ದಿನಾಂಕವನ್ನು, ಜಯಂತಿಯನ್ನು, ಅವರ ಜಯಂತಿಯ ದಿವಸ ಇಂಜಿನಿಯರ್ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಅದೇ ರೀತಿಯಾಗಿ ನಾವು ವಕೀಲರ ದಿನಾಚರಣೆಯನ್ನು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನವನ್ನು ನಾವು ಆಚರಣೆ ಮಾಡ್ತೀವಿ. ಈಗಾಗಲೇ ತಾವು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಒಂದು ಸಂವಿಧಾನದ ಆಶಯದಲ್ಲಿ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಜೊತೆಗೆ ಪತ್ರಿಕಾರಂಗ ಕೂಡ ಜವಾಬ್ದಾರಿಯನ್ನು ವಹಿಸುವಂಥದ್ದು. ಅದರಲ್ಲಿ ಯಾವುದೇ ರಂಗ, ಶಾಸಕಾಂಗ ಇರಲಿ, ನ್ಯಾಯಾಂಗ ಇರಲಿ, ಪತ್ರಿಕಾರಂಗ ಇರಲಿ, ಅವರು ಮಾಡಿದಂಥ ಏನೇ ಅವ್ರನ್ನ ಖಂಡಿಸಂಥ ಕೆಲಸ, ಅದನ್ನು ತಿದ್ದಂಥ ಕೆಲಸ ನ್ಯಾಯಾಲಯಕ್ಕಿದೆ. ಹಾಗಾಗಿ ಇದು ಒಂದು ವಿಶೇಷವಾದ ಸ್ಥಾನ, ಬಹಳಷ್ಟು ಅತ್ಯುನ್ನತ ಸ್ಥಾನ ಅಂತ ಹೇಳಿ ನಾನು ಭಾವಿಸ್ತೀನಿ. ಅದರಲ್ಲಿ ನ್ಯಾಯ ಕೊಡಿಸೋದಕ್ಕೋಸ್ಕರ ತಮ್ಮ ವೃತ್ತಿ ಬದುಕನ್ನು ಮಾಡೋದ್ರ ಮುಖಾಂತರ ಜೊತೆಗೆ ಆ ನ್ಯಾಯವನ್ನು ಕೊಡಿಸೋಂಥ ಕೆಲಸ ಇದು ಅತ್ಯಂತ ಜವಾಬ್ದಾರಿಯುತ ಸ್ಥಾನ. ಖಂಡಿತವಾಗ್ಲೂ ತಾವು ಆ ಸ್ಥಾನವನ್ನು ಮಾಡ್ತಾ, ಆ ವೃತ್ತಿ ಬದುಕನ್ನು ಸೇವೆಯನ್ನು ಮಾಡ್ತಾ, ಈ ಸೇವೆ ಸಾಮಾಜಿಕ ಸೇವೆ ಅಂತ ಹೇಳಿ ನಾನು ಭಾವಿಸ್ತೀನಿ ಎಲ್ಲ ರಂಗಗಳಲ್ಲೂ ಕೂಡ. ಯಾಕಂದ್ರೆ ವಿಶೇಷವಾಗಿ ಈ ಶಾಸಕಾಂಗ ವ್ಯವಸ್ಥೆಯಲ್ಲಿ ಏನು ಎಲ್ಲ ಜನಪ್ರತಿನಿಧಿಗಳಾದಂಥವರು ಯಾರೆಲ್ಲ ವಕೀಲ.